ಶಿಕ್ಷಣದ ಜೊತೆಗೆ ಕ್ರೀಡೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದು ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಪೂರಕವಾಗಿದೆ. ಇದು ಮಕ್ಕಳಲ್ಲಿ ನಾಯಕತ್ವದ ಗುಣಗಳನ್ನು ಬೆಳೆಸುತ್ತೆ ಎಂದು ದೂಡಾ ಅಧ್ಯಕ್ಷ ದಿನೇಶ್ ಕೆ ಶೆಟ್ಟಿ ಅಭಿಪ್ರಾಯಪಟ್ಟರು. ದಾವಣಗೆರೆಯ ಗುರುಕುಲ ವಸತಿಯುತ ಶಾಲೆಯ ವತಿಯಿಂದ ನಿಜಲಿಂಗಪ್ಪ ಬಡಾವಣೆಯಲ್ಲಿರುವ ಅಮೃತಾನಂದಮಯಿ ಶಾಲೆ ಪಕ್ಕದಲ್ಲಿನ ಮೈದಾನದಲ್ಲಿ ಶಿಕ್ಷಕರು ಮತ್ತು ಪೋಷಕರಿಗಾಗಿ ಹಮ್ಮಿಕೊಳ್ಳಲಾಗಿದ್ದ ಕ್ರೀಡೋತ್ಸವವನ್ನು ಉದ್ಘಾಟಿಸಿ ಮಾತನಾಡಿದರು.
ಗೇಮ್ಸ್ ಇರುತ್ತೆ, ಪಿ ಎಂ ಎಲ್ ಗೇಮ್ಸ್ ಇರುತ್ತೆ.
ಪೋಷಕರು ಬೆಳಗ್ಗೆಯಿಂದ ಸಂಜೆವರೆಗೆ ಮಕ್ಕಳೊಂದಿಗೆ ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಪ್ರೋತ್ಸಾಹ ನೀಡುತ್ತಿರುವುದು ನಿಜಕ್ಕೂ ಶ್ಲಾಘನೀಯ. ಪೋಷಕರ ಸಹಕಾರವಿದ್ದಾಗ ಮಾತ್ರವೇ ಮಕ್ಕಳು ಉತ್ತಮ ಭವಿಷ್ಯವನ್ನ ರೂಪಿಸಿಕೊಳ್ಳಲು ಸಾಧ್ಯ ಎಂದು ಪೋಷಕರ ಪಾತ್ರವನ್ನ ತಿಳಿಸಿದರು. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಮಕ್ಕಳು ಕೇವಲ ಓದಿಗೆ ಸೀಮಿತವಾಗದೆ ಎಲ್ಲಾ ಕ್ಷೇತ್ರಗಳಲ್ಲೂ ಸಕ್ರಿಯವಾಗಿರಬೇಕು. ಕ್ರೀಡೆಯು ಮಕ್ಕಳ ಬುದ್ಧಿಶಕ್ತಿಯನ್ನ ಚುರುಕುಗೊಳಿಸುತ್ತೆ ಅಂತ ಹೇಳಿದ್ರು. ಗುರುಕುಲ ಶಾಲೆಯ ಅಧ್ಯಕ್ಷರಾದ ಆರ್ ಅಬ್ದುಲ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಮಕ್ಕಳ ಭವಿಷ್ಯ ರೂಪಿಸುವಲ್ಲಿ ಪೋಷಕರು ಹಾಗೂ ಶಿಕ್ಷಕರು ಎರಡು ಬಲವಾದ ಕಂಬಗಳಂತೆ ಕಾರ್ಯನಿರ್ವಹಿಸುತ್ತಾರೆ.
Ladies and gentlemen, the moment we have all been eagerly waiting for has arrived, the grand inauguration of our annual Bowling to the Duda President, Mister Dinesh Shetty. Yeah, what a fielding, Shweta ma'am, school coordinator, good fielding. Yes, another ball. Oh, that's a boundary.
ಈ ಒಂದು ಗುರುಕುಲ ರೆಸಿಡೆನ್ಷಿಯಲ್ ಸ್ಕೂಲು ನಾನು ರೆಗ್ಯುಲರ್ ಆಗಿ ಹೋಗ್ತಾ ನೋಡ್ತಾ ಇರ್ತೀನಿ. ಯಾಕೆಂದ್ರೆ ಈ ರೋಡ್ನಲ್ಲೇ ನಾನು ಆಫೀಸ್ಗೆ ಹೋಗೋದಾಗ್ಲಿ, ಕಾಂಗ್ರೆಸ್ ಕಚೇರಿಗೆ ಹೋಗ್ಲಿ, ಹಿಂಗೆ ಏನಾದ್ರು ಒಂದು ಕಾರ್ಯಕ್ರಮ ಮಾಡಿ ಇಲ್ಲಿನ ಭಾಗದ ಜನರಿಗೆ ಒಳ್ಳೆಯ ಎಜುಕೇಷನ್ ಜೊತೆಗೆ ಸ್ಪೋರ್ಟ್ಸ್ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಕೊಡುಗೆಯಾಗಿ ಕೊಡ್ತಾ ಇದೆ ಅಂದರೆ ತಪ್ಪಾಗಲಾರ್ದು. ಯಾಕೆಂದ್ರೆ ಎಜುಕೇಷನ್ ಇಲ್ಲೇ ಸಿಗ್ಬೇಕಾದ್ರೆ ಕಮ್ಮಿ ದುಡ್ಡಿನಲ್ಲಿ ನಾವು ಬೆಂಗಳೂರು, ಮೈಸೂರು, ಕೂರ್ಗ್ ಹೋಗೋದ್ರಲ್ಲಿ ಅರ್ಥ ಇಲ್ಲ. ಇವತ್ತು ಗುರುಕುಲ ರೆಸಿಡೆನ್ಷಿಯಲ್ ಸ್ಕೂಲು ನಮ್ಮ ಮಕ್ಕಳಿಗೆ ಏನು ಬೇಕೋ ಅದನ್ನ ತಂದೆ ತಾಯಿಗಳು ಹೇಳಿದ ರೀತಿಯಲ್ಲಿ ಇಲ್ಲಿ ಕೊಡ್ತಾ ಇದೆ. ಎಲ್ಲ ಮೂರು ವಿಂಗ್ಗಳಲ್ಲೂ ಕೂಡ ವಿದ್ಯಾಭ್ಯಾಸ, ಸ್ಪೋರ್ಟ್ಸ್ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಕೂಡ ನಿಮ್ಮ ಮಕ್ಕಳ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡು ಬೆಳಗಿಂದ ಸಾಯಂಕಾಲ ಆಕ್ಟಿವ್ ಆಗಿದ್ರೆ ಮಕ್ಕಳು ಮುಂದಿನ ದಿನಗಳಲ್ಲಿ ಅವರಿಗೆ ದಾರಿದೀಪವಾಗುತ್ತೆ.
ಈ ವಾರ್ಷಿಕ ಕ್ರೀಡಾಕೂಟದಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ಪೋಷಕರು ಹಾಗೂ ಈ ಶಾಲೆಯ ಶಿಕ್ಷಕರು ಅಪಾರ ಉತ್ಸಾಹ, ಕ್ರೀಡಾ ಸ್ಫೂರ್ತಿ ಮತ್ತು ತಂಡ ಭಾವನೆಯೊಂದಿಗೆ ಭಾಗವಹಿಸಿ ಕ್ರೀಡೆಯ ಸಂಭ್ರಮವನ್ನ ಅನುಭವಿಸಿದ್ರು. ಇದೇ ವೇಳೆ ದಿವಂಗತ ಶ್ರೀ ಶಾಮನೂರು ಶಿವಶಂಕರಪ್ಪ ಅವರ ಪುಣ್ಯ ಸ್ಮರಣೆಯ ಅಂಗವಾಗಿ ಕ್ರೀಡೋತ್ಸವದ ಆರಂಭಕ್ಕೂ ಮುನ್ನ ಭಾವಪೂರ್ಣ ನಮನಗಳನ್ನು ಸಲ್ಲಿಸಲಾಯಿತು. ವರದಿ Nallur Mohammed Asif, A B News Kannada, Davanagere.
Moment of the year that the great President Mister Abdullah sir and Wow. Good shot, Nagaraj sir. Boundary.
Oh no! Thank you, Hemant sir. Thank you, Ajay sir. Yes, we will honor our guest, Mister Ajay Kumar, the national bodybuilder, Mister India, Mister Federation Cup.
ಈ ಸ್ಪೋರ್ಟ್ಸ್ ಡೇ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಪೋಷಕರಿಗೂ, ಮಕ್ಕಳಿಗೂ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ಗಣ್ಯರಿಗೂ ನಮಸ್ಕರಿಸ್ತಾ, ಈ ಒಂದು ಕ್ರೀಡಾಕೂಟ ಯಶಸ್ವಿಯಾಗಿ ನಡೀಲಿ. ಮಕ್ಕಳು ಎರಡು ಗಂಟೆಯಿಂದ ಬಿಸಿಲಲ್ಲಿ ಇದ್ದೀರಾ, ತಾವೆಲ್ಲ ಇನ್ನು ಸ್ಪೋರ್ಟ್ಸ್ ಆಡಬೇಕು. ಪೋಷಕರು ಸ್ಪೋರ್ಟ್ಸ್ ಆಡೋದ್ರಿಂದ ಈ ಕ್ರೀಡಾಕೂಟ ಯಶಸ್ವಿ ಆಗಲಿ ಅಂತ ಶುಭ ಹಾರೈಸ್ತಾ, ನಮ್ಮ ಗುರುಕುಲ ಶಾಲೆ ಏನು ಮಾಡಿದ್ರು ವಿಶಿಷ್ಟವಾಗೇ ಇರುತ್ತೆ. ಸ್ಪೋರ್ಟ್ಸ್ ಡೇ ಮಾಡಲಿ, ಆ್ಯನ್ಯುವಲ್ ಡೇ ಮಾಡಲಿ, ಏನೇ ಮಾಡಲಿ, ದಾವಣಗೆರೆಯಲ್ಲಿ ನಿಂತು ನೋಡೋ ಹಂಗೆ ಮಾಡ್ತಾರೆ. ಅದೇ ಥರ ನಮ್ಮ ಅಬ್ದುಲ್ಲಾರವರ ನೇತೃತ್ವದಲ್ಲಿ ಮಾಡ್ತಾ ಇದ್ದೀರಾ, ಒಳ್ಳೇದಾಗಲಿ. ಇಂಟರ್ನ್ಯಾಷನಲ್ ಸ್ಕೂಲು ಆದಷ್ಟು ಬೇಗ ಮಾಡ್ರಿ ಅಂತ ಶುಭವನ್ನು ಹಾರೈಸ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.